ನಮಸ್ಕಾರ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಕಸ್ತೂರಿ, ಕನ್ನಡಿಗನೇ ಸಾರ್ವಭೌಮ. ನಾನು ನಿಮ್ಮ ಕನ್ನಡಿಗ, ರೈತನ ಮಗ ಅಶೋಕ್ ಕುಮಾರ್ ಜಿ ಎಸ್. ನಾನಿವಾಗ ಬಿ ಟಿ ಸಿನ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಬಿ ಟಿ ಸಿನಲ್ಲಿ ಏನನ್ನು ಹೇಳ್ತಾ ಇದೆ ಅಂದರೆ, ಈ ಪಾಯಿಂಟಿಂದ ಬೈಯಿಂಗ್ ಹೋಗುವ ಲಕ್ಷಣಗಳು ಯಥೇಚ್ಛವಾಗಿ ಮಾರ್ಕೆಟಲ್ಲಿ ಕಂಡು ಬರ್ತಾ ಇದೆ. ಬೈಯಿಂಗ್ ಹೋಗುವ ಲಕ್ಷಣಗಳು ಯಥೇಚ್ಛವಾಗಿ ಮಾರ್ಕೆಟಲ್ಲಿ ಕಂಡು ಬರ್ತಾ ಇರೋದ್ರಿಂದ ನಾನು ಈ ಪಾಯಿಂಟಿಂದ ಲಾಂಗ್ ಸೈಡ್ ಅಂದರೆ ಲಾಂಗ್ ಸೈಡ್ಗೆ ನೋಡ್ತಾ ಇದ್ದೀನಿ. ಏನಕ್ಕೆ ಅಂತ ಆಮೇಲೆ ತಿಳಿಸ್ಕೊಡ್ತೀನಿ, ಓಕೆನಾ. ಲಾಂಗ್ ಸೈಡ್ಗೆ ನಾವಿಲ್ಲಿ ಇದನ್ನು ನೋಡ್ತಾ ಇದ್ದೀವಿ, ಓಕೆನಾ. ಒಂದು ಫಸ್ಟ್ನೇ ಪಾಯಿಂಟು ಲಾಂಗ್ ಸೈಡ್ಗೆ ಇಲ್ಲಿ ಆಕ್ಟಿವ್ ಆಗುತ್ತೆ, ಲಾಂಗ್ ಸೈಡ್ಗೆ, ಓಕೆನಾ. ಲಾಂಗ್ ಸೈಡ್ಗೆ ಆಕ್ಟಿವ್ ಆಗುತ್ತೆ. ಏನಕ್ಕೆ ಎತ್ತ ಪ್ರತಿಯೊಂದನ್ನು ತಿಳಿಸ್ಕೊಡ್ತೇನೆ ನೋಡಿ. ನೋಡಿ ಬಂಧುಗಳೇ, ಆಲ್ರೆಡಿ ಲಾಂಗ್ ಸೈಡ್ ಆಕ್ಟಿವ್ ಆಗಿದೆ, ಲಾಂಗ್ ಸೈಡ್ ಆಕ್ಟಿವ್ ಆಗಿದೆ. ಏನಕ್ಕೆ ಎತ್ತ ಅಂತ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ಸಿಂಪಲ್ trading ಟೆಕ್ನಿಕ್ ಇದು, ಯಾವುದೇ ಥರದ ಕಾಂಪ್ಲಿಕೇಟೆಡ್ ಇರೋದಿಲ್ಲ. ಸಿಂಪಲ್ trading ಟೆಕ್ನಿಕ್ಕು ಲೈವಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋದು. ಅದಕ್ಕಿಂತ ಮುಂಚೆ ಯಾರ್ಯಾರು ಹೊಸಬರು ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ದೀರಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮಾರ್ಕಿಂಗೂ ಕೂಡ ನಿಮ್ಮ ಕಣ್ಮುಂದೆ ಮಾಡಿರೋವಂಥದ್ದು ಮಾರ್ಕಿಂಗೂ. ಜೊತೆಗೆ ಎಸ್ ಎಲ್ ಪಾಯಿಂಟ್ ಎಷ್ಟಿದೆ ನೋಡಿ, two hundred nineteen points, just S L point two hundred nineteen. Already one eighty five, one ninety nine running ಇದೆ. ಅರ್ಥ ಮಾಡ್ಕೊಳ್ಳಿ ಏನಕ್ಕೆ ಅನ್ನೋದನ್ನ ಇಂಡೆಪ್ತಾಗಿ ತಿಳಿಸ್ತೀನಿ. Two hundred nineteen points S L ಇದೆ. Already one is to one done ಆಗಿದೆ ಬಂಧುಗಳೇ. One is to one already done and dusted. ಅರ್ಥ ಆಗ್ತದೆ, ಒನ್ is to one. Okay, ಬನ್ನಿ ವಿಷಯಕ್ಕೆ ಬರೋಣ. ವಿಷಯ ಏನಪ್ಪ ಅಂದರೆ ನೋಡಿ, ಈ ಲೆವೆಲಲ್ಲಿ ಅಂದರೆ ಈ ಲೆವೆಲಲ್ಲಿ ನೋಡಿ ಮಾರ್ಕೆಟು ಒಂದು ಝೋನನ್ನು ಬ್ರೇಕ್ಔಟ್ ಆಗಿದೆ, ಬ್ರೇಕ್ಔಟ್ ಆಗಿದೆ. ಬ್ರೇಕ್ಔಟ್ ಆಗಬೇಕಾದ್ರೆ demand ಝೋನನ್ನು ಕ್ರಿಯೇಟ್ ಮಾಡ್ಕೊಂಡೋಗಿದೆ. ಇಲ್ಲಿ demand ಝೋನನ್ನು ಕ್ರಿಯೇಟ್ ಮಾಡ್ಕೊಂಡೋಗಿದೆ. ಸೇಮ್ demand ಝೋನ್ ಹತ್ರ ನಮಗೆ demand ಝೋನ್ ಬಂದಿದೆ. ಸೇಮ್ demand ಝೋನ್ ಹತ್ರ ನಮಗೆ demand ಝೋನ್ ಬಂದಿದೆ. ಹೆಂಗಪ್ಪ ಬಂದಿದೆ ಅಂದರೆ ನೋಡಿ, ಸೆಲ್ಲಿಂಗ್ ಆಗಿದೆಯಲ್ವಾ, ಇಲ್ಲಿಂದ ಸೆಲ್ಲಿಂಗ್ ಆಗಿದೆ ನೋಡಿ, ಇಲ್ಲಿಂದ ಸೆಲ್ಲಿಂಗ್ ಆಗಿದೆ. ಸೆಲ್ಲಿಂಗ್ ಆದಮೇಲೆ ಸೆಲ್ಲಿಂಗ್ ಅರ್ಥ ಮಾಡ್ಕೊಳ್ಳಿ, ಇಲ್ಲಿಂದ ಒಂದು ರೌಂಡ್ ಎಲ್ಲಿಂದ ಆಗಿದೆ ನೋಡಿ, ಒಂದು ರೌಂಡ್ ಎಲ್ಲಿ ಗೊತ್ತಾ, ಇಲ್ಲಿ ಸೆಲ್ಲಿಂಗ್ ಆಗಿದೆ, ಒಂದು ಪುಲ್ ಬ್ಯಾಕ್ ಕೊಟ್ಟಿದೆ, ಒಳ್ಳೆ ಸೆಲ್ಲಿಂಗ್ ಆಗಿದೆ. ಸೆಲ್ಲಿಂಗ್ ಬರಬೇಕಾದ್ರೆ ಹೆಂಗೆ ಬಂದಿದೆ ಕ್ಯಾಂಡಲ್ಲು, ಒಳ್ಳೆ ತುಂಬ ಚೆನ್ನಾಗಿ ಬಂದಿದೆ. ಅದೇ ರೀತಿ ಇದು ಒಂದು ರೌಂಡ್ ಸೆಲ್ಲಿಂಗ್ ಆದರೆ ನೆಕ್ಸ್ಟ್ ರೌಂಡು ಇದೊಂದು ಸೆಲ್ಲಿಂಗ್, ಸೆಲ್ಲಿಂಗ್ ಬಂದಮೇಲೆ ನೋಡಿ ಇಲ್ಲಿ ಇಲ್ಲಿ ಹಾಲ್ಟ್ ಆಗಿ ಹಾಲ್ಟ್ ಆಗಿ ಹಾಲ್ಟ್ ಆಗಿ ನಿಂತಿದೆ ಪ್ರೈಸು, ಓಕೆನಾ. ಇದು ಎರಡನೇ ರೌಂಡು. ಮತ್ತು ಮೂರನೇ ರೌಂಡು ಸೆಲ್ಲಿಂಗ್ ಆಗಿದೆ. ಸೆಲ್ಲಿಂಗ್ ಆದಮೇಲೆ ನೋಡಿ ಪ್ರೈಸು ಕೆಳಗಡೆ ಬರಬೇಕಾದ್ರೆ ಯಾವ ಥರ ಬಂದಿದೆ? ಈ ಥರ ಸೆಲ್ಲಿಂಗ್ ಬಂದಿಲ್ಲ, ಎಲ್ಲೂ ಈ ಥರ ಸೆಲ್ಲಿಂಗ್ ಬಂದಿಲ್ಲ. ಓಕೆನಾ? ಇಲ್ಲೆಲ್ಲ ತುಂಬ ನಿಧಾನವಾಗಿ ತುಂಬ ಕಷ್ಟಕರವಾಗಿ ಸೆಲ್ಲಿಂಗ್ ಬಂದಿದೆ. ಏನಕ್ಕೆ ಬಂದಿದೆ? demand ಝೋನ್ ಇರೋದ್ರಿಂದ. ಈ ಪಾಯಿಂಟಲ್ಲಿ demand ಝೋನು ಇದನ್ನು ಬ್ರೇಕ್ಔಟ್ ಆಗೋದಕ್ಕೆ ಹೋಗಿದೆಯಲ್ಲ, ಈ ಪಾಯಿಂಟನ್ನು ಬ್ರೇಕ್ಔಟ್ ಆಗೋದಕ್ಕೆ ಬ್ರೇಕ್ಔಟ್ ಆದಾಗ ಯಾರು ಬರ್ತಾರೆ? ಬ್ರೇಕ್ಔಟ್ ಟ್ರೇಡರ್ಸ್ ಬರ್ತಾರೆ. demand ಝೋನ್ ಕ್ರಿಯೇಟ್ ಆಗಿರುತ್ತೆ. ಈ ಕ್ರಿಯೇಟ್ ಆದಾಗ ಇಲ್ಲಿ ಯಾವುದೇ ಕಾರಣಕ್ಕೂ ಏನು ಹೇಳಿ ಸೆಲ್ಲರ್ಸ್ ಇರೋದಿಲ್ಲ. ಈ ಪಾಯಿಂಟಲ್ಲಿ ಈ ಪಾಯಿಂಟಲ್ಲಿ ಬೈಯರ್ಸ್ ಇರ್ತಾರೆ. ಬೈಯರ್ಸ್ ಇರೋದ್ರಿಂದ ಇಲ್ಲಿ demand ಝೋನನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀರಲ್ಲ, ಆ ಕ್ರಿಯೇಟ್ ಮಾಡ್ಕೊಂಡಿರೋ ಹತ್ರ ಬಂದು ಏನು ಮಾಡಿದ್ದಾರೆ, ಲಿಮಿಟ್ ಆರ್ಡರ್ಗಳನ್ನ ತಗೊಂಡು ಪ್ರೈಸು ಮೇಲೆ ಹೋಗುವಂಥ ಲಕ್ಷಣಗಳು ಯಥೇಚ್ಛವಾಗಿ ಕಂಡು ಬರ್ತಾ ಇದೆ. ಆ ಒಂದು ರೀಸನ್ನಿಂದ ನಾನು ಈ ಒಂದು ಟ್ರೇಡನ್ನು ಅನಾಲಿಸಿಸ್ ಮಾಡಿದ್ದೀನಿ. ಅರ್ಥ ಆಯ್ತಲ್ಲ? Simple trading technique. Demand zone ಹತ್ರ ಪ್ರೈಸ್ ಬಂದು ಎಲ್ಲೆಲ್ಲಿ demand ಝೋನ್ ಇದೆ ಆ demand ಝೋನ್ ಹತ್ರ ಬಂದು ಪ್ರೈಸು ಬೌನ್ಸ್ ಆಗಿ ಹೋಗುತ್ತೆ. ಬಟ್ ನೋಡ್ಕೊಬೇಕು, First round, second round selling ಹೆಂಗಾಗಿದೆ, third round selling ಹೆಂಗಾಗಿದೆ, ಇಲ್ಲಿ ಯಾವ ಥರ ಬಿಹೇವ್ ಮಾಡಿದೆ, ಇಲ್ಲಿ ಯಾವ ಥರ ಬಿಹೇವ್ ಮಾಡಿದೆ ನೋಡಿ. ಇಲ್ಲಿ ಒಳ್ಳೆ ಸೆಲ್ಲಿಂಗ್ ಬಂದಿದೆ, ಬಟ್ ಅದರ ಪ್ರೈಸ್ ಬೇಗನೆ ಬಿದ್ದುಬಿಟ್ಟಿದೆ. ಬಟ್ ಇಲ್ಲಿ ನೋಡಿ ಬೇಗನೆ ಪುಲ್ ಬ್ಯಾಕ್ ಹೋಗಿ ಬಿದ್ದುಬಿಟ್ಟಿದೆ. ಸೆಕೆಂಡ್ ರೌಂಡ್ ಸೆಲ್ಲಿಂಗ್ ಆಗಿದೆ, ಬಟ್ ಪುಲ್ ಬ್ಯಾಕ್ ಹೋಗಿದೆ, ಬೇಗ ಹೋಗಿ ಬೇಗ ಬಿದ್ದಿಲ್ಲ. ಆಲ್ಮೋಸ್ಟ್ ಎಲ್ಲ ಹಾಲ್ಟಿಂಗ್ ಅಂತ ಕರಿತೀವಿ. ಅದೇ ರೀತಿ ಇಲ್ಲಿ ಸೆಲ್ಲಿಂಗೇನೆ ತುಂಬ ಕಷ್ಟಕರವಾಗಿದೆ. ಇಲ್ಲೆಲ್ಲ ತುಂಬ ಚೆನ್ನಾಗಿ ಸೆಲ್ಲಿಂಗ್ ಆದರೆ ಇಲ್ಲಿ ತುಂಬ ಸೆಲ್ಲಿಂಗ್ ಏನಾಗಿದೆ, ಇದು ತುಂಬ ಕಷ್ಟಕರವಾಗಿದೆ. ಕಷ್ಟಕರವಾಗಿರೋದ್ರಿಂದ ಈ ಒಂದು ಸೆಲ್ಲರ್ಸ್ ಕಂಪ್ಲೀಟಾಗಿ ಈ demand ಝೋನಲ್ಲಿ ಎಕ್ಸೋಷನ್ ಆಗಿರ್ತಾರೆ. demand ಝೋನಲ್ಲಿ ಎಕ್ಸೋಷನ್ ಆಗಿರ್ತಾರೆ. ಎಕ್ಸೋಷನ್ ಆಗಿರೋದ್ರಿಂದ demand ಝೋನಲ್ಲಿ ಲಿಮಿಟ್ ಆರ್ಡರ್ಗಳು ಟ್ರಿಗರ್ ಆಗಿರೋದ್ರಿಂದ, ಲಿಮಿಟ್ ಆರ್ಡರ್ಗಳು ಹೆಂಗೆ ಟ್ರಿಗರ್ ಆಗುತ್ತೆ ಅಂತ ಕೇಳ್ಬಿಡಿ, ಅದು ಕೋರ್ಸಸ್ಸಲ್ಲಿರುತ್ತೆ. ಇಂಟ್ರೆಸ್ಟ್ ಇತ್ತಂದರೆ ಕೋರ್ಸನ್ನು ಅಟೆಂಡ್ ಮಾಡ್ಬೋದು. ಕೋರ್ಸ್ ಫೀಸ್ ಬಂದು ಡಬಲ್ ನೈನ್ ಡಬಲ್ ನೈನ್ ಇರುತ್ತೆ. ಕಾಂಟ್ಯಾಕ್ಟ್ ಮಾಡಿ, ಡಿಸ್ಪ್ಲೇಲಿ ಡಿಸ್ಪ್ಲೇ ಆಗ್ತದೆ ನಂಬರ್, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಇದನ್ನೆಲ್ಲ ನಾನು ಅಲ್ಲಿ ಇನ್ಡೆಪ್ತಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಈ ಒಂದು ರೀಸನ್ನಿಂದ ಪ್ರೈಸು ಮೇಲೆ ಹೋಗುವ ಲಕ್ಷಣಗಳು ಯಥೇಚ್ಛವಾಗಿ ಮಾರ್ಕೆಟಲ್ಲಿ ಕಂಡು ಬರ್ತಾ ಇದೆ. ಅರ್ಥ ಆಯ್ತಲ್ಲ? ಸಿಂಪಲ್ trading ಟೆಕ್ನಿಕ್ ತಾನೆ, ಯಾವುದೇ ಥರದ ಕಾಂಪ್ಲಿಕೇಟೆಡ್ ಇಲ್ಲ. ನಿಮ್ಮ ಕಣ್ಮುಂದೆ ನೋಡ್ತಾ ಇದ್ದೀರಾ, three hundred forty one points, no complicated, no complicated. Three hundred forty one points running, three hundred seventy one points running. ಅರ್ಥ ಆಯ್ತಲ್ಲ ಏಂತಕ್ಕೋಸ್ಕರ ಈ ಒಂದು ಟ್ರೇಡ್ನ ಅನಾಲಿಸಿಸ್ ಮಾಡಿದ್ದೀವಿ ಅನ್ನೋದನ್ನ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾದರೆ ಟಾರ್ಗೆಟ್ ಬರಬೇಕಂದ್ರೆ ತಾಳ್ಮೆಯಿಂದ ಕಾಯಬೇಕು ಬಂಧುಗಳೇ. ಟಾರ್ಗೆಟ್ ಪಾಯಿಂಟ್ ಬಂದು ಈ ಪಾಯಿಂಟ್ವರೆಗೂ ಇಟ್ಕೊಬೋದಾಗಿರುತ್ತೆ ನೋಡಿ. ಟಾರ್ಗೆಟ್ ಆಲ್ರೆಡಿ ರನ್ನಿಂಗ್ ನೋಡಿ, ಇಲ್ಲಿ three hundred fifty five points running ಇದೆ.
Just two hundred nineteen three hundred eighty one points ರನ್ನಿಂಗಲ್ಲಿದೆ. Thousand one hundred forty seven ಪಾಯಿಂಟ್ಸನ್ನು expect ಮಾಡ್ತಾ ಇದ್ದೀವಿ, ಓಕೆನಾ? Thousand already four hundred points done and dusted ಬಂಧುಗಳೇ, four hundred points done and dusted. ಆಮೇಲೆ ಈ ಟಾರ್ಗೆಟ್ ಬರಬೇಕಂದ್ರೆ ತಾಳ್ಮೆ ತುಂಬ ಮುಖ್ಯ. ತಾಳ್ಮೆಯಿಂದ ಕಾಯಬೇಕು. ತಾಳ್ಮೆ ಇಲ್ಲ ಅಂದರೆ ಏನು ಮಾಡೋದಕ್ಕಾಗೋದಿಲ್ಲ. ತಾಳ್ಮೆಯಿಂದ ಕಾಯಬೇಕು, ತಾಳ್ಮೆಯಿಂದ ಕಾಯಬೇಕಾಗತ್ತೆ. ಕಾಯೋಣ ಬಂಧುಗಳೇ. ಗಮನಿಸಿ, ಇಲ್ಲಿ ಆರುನೂರ ಐವತ್ತು point running, six hundred fifty points running already. Already one is to three risk reward done and dusted. One is to three ಹೋಗುತ್ತೆ. ನೈನ್ ಏಯ್ಟಿ ಸೆವೆನ್ಗಂತೂ ಹೋಗೇ ಹೋಗುತ್ತೆ. ತಾಳ್ಮೆ ಬೇಕಾಗುತ್ತೆ. ಒಂದು ಪರ್ಫೆಕ್ಟ್ ಟ್ರೇಡನ್ನು ಅನಾಲಿಸಿಸ್ ಮಾಡಿದ್ರೆ ಖಂಡಿತ ಒಂದು ಒಳ್ಳೆ ರಿಸಲ್ಟನ್ನು ನೋಡ್ಬೋದು ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ಲು. ಆಮೇಲೆ ತಾಳ್ಮೆ ತುಂಬ ಮುಖ್ಯ ಬಂಧುಗಳೇ. ತಾಳ್ಮೆ ಇಲ್ಲ ಅಂದರೆ ನೀವೇನು ಮಾಡೋದಕ್ಕಾಗೋದಿಲ್ಲ ಸ್ಟಾಕ್ ಮಾರ್ಕೆಟಲ್ಲಿ. ತಾಳ್ಮೆ, ಆಮೇಲೆ ಸ್ಟ್ರಾಟಜಿ ಮೇಲೆ ವರ್ಕ್ ಮಾಡಬೇಕು. ವಿತೌಟ್ ಸ್ಟ್ರಾಟಜಿ ನಾವೇನು ಮಾಡೋದಕ್ಕಾಗೋದಿಲ್ಲ. ಸ್ಟ್ರಾಟಜಿ ಮೇಲೆ ವರ್ಕ್ ಮಾಡಬೇಕಾಗುತ್ತೆ. ಸ್ಟ್ರಾಟಜಿ ಮೇಲೆ ವರ್ಕ್ ಮಾಡ್ತಂದರೆ ಖಂಡಿತ ನಾವು ಒಳ್ಳೆ ಸಕ್ಸಸ್ಫುಲ್ ಟ್ರೇಡರ್ ಆಗ್ಬೋದಾಗಿರುತ್ತೆ. ನಮ್ಮ ಕನ್ನಡಿಗರಿಗೆ ಹೇಳೋದು ಇಷ್ಟೇ, ಏನಪ್ಪ ಅಂದರೆ ಫಸ್ಟು ಮಾರ್ಕೆಟ್ನ ಅರ್ಥ ಮಾಡ್ಕೊಳ್ಳಿ. ಮಾರ್ಕೆಟ್ನ ಅರ್ಥ ಮಾಡಿಕೊಂಡ್ರೆ ಈಸಿಯಾಗಿ ಗೊತ್ತಾಗುತ್ತೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಗೊತ್ತಾಗೋದಿಲ್ಲ. ನೀವು ಮಾರ್ಕೆಟ್ನ ಅರ್ಥ ಮಾಡ್ಕೊಳ್ಳೆ ನಾನು ಟ್ರೇಡ್ ಮಾಡ್ತೀನಿ ಅಂದರೆ ಕಷ್ಟ ಆಗುತ್ತೆ. ಮಾರ್ಕೆಟಲ್ಲನ್ನು ಅರ್ಥ ಮಾಡ್ಕೊಬೇಕಂದ್ರೆ ಇನ್ವಾಲ್ವ್ಮೆಂಟ್ ಜಾಸ್ತಿ ಬೇಕು. ಇನ್ವಾಲ್ವ್ಮೆಂಟ್ ಇಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಏನು ಹೇಳ್ತೀರಾ, ಕರೆಕ್ಟಾ ಇಲ್ವಾ? ಇನ್ವಾಲ್ವ್ಮೆಂಟು ಅತ್ಯಮೂಲ್ಯವಾದದ್ದು. ನಿಮ್ಮ ಇನ್ವಾಲ್ವ್ಮೆಂಟು ಸ್ಟಾಕ್ ಮಾರ್ಕೆಟಲ್ಲಿ ಇಲ್ಲ ಅಂದರೆ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಏನನ್ನು ಮಾಡೋದಕ್ಕಾಗೋದಿಲ್ಲ. ಇಲ್ಲ ಅಂದರೆ ನೋಡಿ, ಬಾಟಮ್ ಆಫ್ the ಲೆವೆಲಲ್ಲಿ ನಾವು ಟ್ರೇಡ್ನ ಹಿಡಿಯೋದಕ್ಕಾಗೋದಿಲ್ಲ.
ಅರ್ಥ ಆಗ್ತದೆಯಾ? ತುಂಬ ಕಮ್ಮಿ ತುಂಬ ಕಮ್ಮಿ ಸ್ಟಾಪ್ ಲಾಸಲ್ಲಿ ಬಾಟಮ್ ಲೆವೆಲಲ್ಲಿ ನೋಡಿ. ಒಂದು ಹೇಳ್ತೇನೆ, ನೀವು ಈ ಪಾಯಿಂಟಲ್ಲಿ ಹೋಗ್ಬಿಟ್ಟು ಟ್ರೇಡ್ ಮಾಡೋದಕ್ಕೂ ನೋಡಿ, ಇದನ್ನು ಬ್ರೇಕ್ಔಟ್ ಆಗ್ತದೆ, ಬೈ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬೈ ಮಾಡೋದಕ್ಕೂ ಇಲ್ಲಿ ಬೈ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಇಲ್ಲಿ ಬೈ ಮಾಡೋದು ಹೆಂಗಿರುತ್ತೆ, ಇಲ್ಲಿ ಬೈ ಮಾಡೋದು ಹೆಂಗಿರುತ್ತೆ, ಕರೆಕ್ಟಾ? ಇವಾಗ ನೋಡಿ, ಇಲ್ಲಿಂದ ಮಾರ್ಕೆಟ್ ಹೋಗ್ತಾ ಇದೆ, ಇಲ್ಲಿಂದ ಅಲ್ಲ ಹೋಗ್ತಾ ಇರೋದು ಮಾರ್ಕೆಟು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಮಾರ್ಕೆಟ್ ಎಲ್ಲಿಂದ ಹೋಗ್ತಾ ಇದೆಯಾ? ಇಲ್ಲಿಂದ ಹೋಗ್ತಾ ಇದೆಯಾ, ಇಲ್ಲಿಂದ ಹೋಗ್ತಾ ಇದೆಯಾ? ನೀವು ಒಳ್ಳೆ ನೀವು ಒಳ್ಳೆ ಟ್ರೇಡರ್ ಆದರೆ ನೀವೇನು ಮಾಡ್ತೀರಾ, ಇಲ್ಲಿಂದ ನೋಡ್ತೀರಾ ಮಾರ್ಕೆಟ್ನ. ನೀವು ಯಾವತ್ತೂ ಇಲ್ಲಿಂದ ನೋಡಲ್ಲ, ಓಕೆನಾ? ಇವರನ್ನ ಇಲ್ಲಿ ಬೈ ಮಾಡೋರ್ನ ರಿಯಲ್ ಟ್ರೇಡರ್ ಅಂತ ಹೇಳಲ್ಲ. ಅರ್ಥ ಆಗ್ತಾ ಇದೆಯಾ? ನೋಡಿ, ಇಲ್ಲಿ ನೀವು ತೊಗೊಂಡ್ರೆ ಆಲ್ರೆಡಿ ಇಲ್ಲಿಂದ ಇಲ್ಲಿಗೆ ಮೂವ್ ಆಗಿರುತ್ತಲ್ಲ. ಮತ್ತು ಒಂದು ಎಕ್ಸಾಂಪಲ್ ಅರ್ಥ ಮಾಡ್ಕೊಳ್ಳಿ, ಒಂದು ಟ್ರೇಡನ್ನು ಇಲ್ಲೇ ಹಿಡಿಯೋದಕ್ಕಾಗಿಲ್ಲ ಅಂದರೆ, ಕಂಡು ಹಿಡಿಯೋದಕ್ಕಾಗಿಲ್ಲ ಅಂದರೆ, ಈ ಪಾಯಿಂಟಲ್ಲಿ ಈ ಲೆವೆಲ್ಗಳಲ್ಲಿ ಹಿಡಿಯೋದಕ್ಕೆ ಕಂಡು ಹಿಡಿಯೋದಕ್ಕಾಗಿಲ್ಲ ಅಂದರೆ ಇಲ್ಲೆಂಗೆ ಕಂಡು ಹಿಡಿಯೋದಕ್ಕೆ ಸಾಧ್ಯ ಆಗುತ್ತೆ? Just think, just think. ನಾವು ಯಾವತ್ತೂ ಬಾಟಮ್ ಆಫ್ the ಲೆವೆಲಲ್ಲೇ ನಾವು ಮೀನು ಹಿಡಿಯೋದೆಲ್ಲಿ? ಕೆರೆ ಇದು ನೋಡಿ, ಇದು ಕೆರೆ ಒಳಗಡೆ, ಇದು ಕೆರೆ ಒಳಗಡೆ ಇರೋವಂಥದ್ದು. ಇಲ್ಲಿ ಫಿಶ್ಗಳಿದೆ, ಈ ಪಾಯಿಂಟಲ್ಲೆಲ್ಲ ಫಿಶ್ಗಳಿದೆ. ಇಲ್ಲಿದೆಯಾ? ಇದು ನೀರಿದು, ಇಲ್ಲೆಲ್ಲ ನೀರು, ಇದೆಲ್ಲ ನೀರು. ನೀರ್ ಮೇಲೆ ಇರುತ್ತಾ ಫಿಶ್ಶು? ನೀರ್ ಮೇಲೆ ಯಾವಾಗ ಬರುತ್ತೆ ಅಂದರೆ ಫಿಶ್ಶು ಅದಕ್ಕೆ ಬಿಸಿಲನ್ನ ಕಾಯಿಸೋದಕ್ಕೆ ಬರುತ್ತೆ, ಆವಾಗ ಬರುತ್ತಷ್ಟೆ. ಯಾವಾಗ್ಲೂ ಫಿಶ್ಗಳು ಇಲ್ಲಿ ಊಟ ತಿಂತಾ ಇರುತ್ತೆ. ಇಲ್ಲಿ ಈ ಪಾಯಿಂಟಲ್ಲಿ ಫಿಶ್ಗಳೆಲ್ಲ ಇಲ್ಲಿ ಊಟ ತಿಂತಾ ಇರುತ್ತೆ, ಕರೆಕ್ಟಾಗಿ? ಎಲ್ಲಿ ಊಟ ತಿಂತಾ ಇದೆ ಅದನ್ನು ನಾವು ನೋಡಬೇಕು. ಅದಕ್ಕೆ ಊಟ ಸಿಗೋದೆಲ್ಲಿ? ಮೇಲ್ ಸಿಗಲ್ಲ, ಮೇಲಿನ ಪದರದಲ್ಲಿ ಸಿಗೋದಿಲ್ಲ, ಕೆಳಪದರ ಅಂತ ಕರಿತೀವಿ. ಕೆಳಗಡೆ ಇದು ಕೆರೆಯ ಒಳಗಡೆ ಮಡ್ಡಿ ಇರುತ್ತೆ, ಕಸ ಕಡ್ಡಿ ಎಲ್ಲ ಬಿದ್ದಿರುತ್ತಲ್ಲ, ಅಲ್ಲಿರುತ್ತೆ ಫಿಶ್ಶು. ನಾವು ಅಲ್ಲಿ ಹಿಡಿಬೇಕು ಫಿಶನ್ನು. ನಾನು ಹೋಗ್ಬಿಟ್ಟು ಇಲ್ಲಿ ಫಿಶ್ ಹಿಡಿತೀನಿ ಅಂದರೆ ಏನು ಅದಕ್ಕೆ ಅರ್ಥ? ಅರ್ಥನೇ ಇರೋದಿಲ್ಲ. ಅರ್ಥ ಆಗ್ತದಿಲ್ಲ? ಓಕೆ, ತಾಳ್ಮೆಯಿಂದ ಕಾಯೋಣ. ಖಂಡಿತ ಇನ್ನೊಂದ ನೋಡಿ, six hundred almost seven hundred points ಬಂದಿತ್ತು. ಸೆವೆನ್ ಹಂಡ್ರೆಡ್ ಪಾಯಿಂಟ್ಸು ಇನ್ನೊಂದು ತ್ರೀ ಹಂಡ್ರೆಡ್ ಪಾಯಿಂಟ್ಸ್ ಬರಬೇಕಷ್ಟೇ ಟಾರ್ಗೆಟ್ಗೆ. ಬರುತ್ತೆ, ಇಷ್ಟು ಬಂದಿರೋದು ಅಷ್ಟು ಬರಲ್ವಾ? ಬರುತ್ತೆ. ತಾಳ್ಮೆ ತುಂಬ ಮುಖ್ಯ ಟ್ರೇಡಿಂಗಲ್ಲಿ, ತಾಳ್ಮೆ ತುಂಬ ಮುಖ್ಯ. ಯಾವಾಗಲೂ ಹೇಳ್ತಾ ಇರ್ತೀನಿ, ತಾಳ್ಮೆ ತುಂಬ ಮುಖ್ಯ. ಈ ತಾಳ್ಮೆ ಹೆಂಗಪ್ಪ ಬರುತ್ತೆ ಅಂದರೆ ಸ್ಟಾಕ್ ಮಾರ್ಕೆಟಲ್ಲಿ ನೀವು ಸ್ಟ್ರಾಟಜಿ ಮೇಲೆ ವರ್ಕ್ ಮಾಡಿದಾಗ ಬಂದೇ ಬರುತ್ತೆ. ಓಕೆನಾ? ಕಾಯೋಣ ಟಾರ್ಗೆಟ್ಗೋಸ್ಕರ.
ಬಂಧುಗಳೇ, ನೋಡಿ ಇಲ್ಲಿ ಫಸ್ಟ್ ಟಾರ್ಗೆಟ್ ಕಂಪ್ಲೀಟಾಗಿ ರೀಚ್ ಆಗಿದೆ, ಕಂಪ್ಲೀಟಾಗಿ ರೀಚ್ ಆಗಿದೆ. ಅದಕ್ಕೆ ಹೇಳ್ತಾ ಇದ್ದಿದ್ದು ತಾಳ್ಮೆಯಿಂದ ಇರಬೇಕು ಅಂತ. ಬಟ್ ಇದೇ ಅಲ್ಲ, ನೆಕ್ಸ್ಟ್ ಟಾರ್ಗೆಟನ್ನು ಕೂಡ ಇದೆ ಅಂತ ಹೇಳ್ತಾ ಇದ್ದೆ, ಓಕೆನಾ. ಸ್ಟಿಲ್ ಇಲ್ಲಿವರೆಗೂ ಗಮನಿಸಿದ್ರೂ ಕೂಡ, ಇಲ್ಲಿಂದ ಇಲ್ಲಿವರೆಗೂ ಗಮನಿಸಿದ್ರೂ ಕೂಡ ನಮಗೆ ಎಷ್ಟು ಪಾಯಿಂಟ್ ನೋಡಿ, thousand five hundred thousand five hundred points thousand five hundred points single trade. ಅರ್ಥ ಮಾಡ್ಕೊಳ್ಳಿ, single trade thousand five hundred points ಅಂದರೆ ಯೋಚನೆ ಮಾಡಿ, just S L just S L two hundred nineteen points two hundred nineteen points. ಇಲ್ಲಿಂದ ಇಲ್ಲಿವರೆಗೂ ಕ್ಯಾಲ್ಕುಲೇಟ್ ಮಾಡಿದ್ರು ಕೂಡ, ಜೊತೆಗೆ ನೆಕ್ಸ್ಟ್ ಟಾರ್ಗೆಟ್ ಹೇಳ್ತೀನಿ ನೋಡಿ, ಇದ್ರದ್ದು ಎಲ್ಲಿವರೆಗೂ ಹೋಗುತ್ತೆ ಅಂದರೆ ಈ ಪಾಯಿಂಟ್ವರೆಗೂ ಹೋಗುತ್ತೆ ಬಂಧುಗಳೇ. ಸಾವಿರದ ಎಂಟುನೂರು ಪಾಯಿಂಟ್ ನೆಕ್ಸ್ಟ್ ಟಾರ್ಗೆಟ್ ಇರೋದು. ತೌಸಂಡ್ ಏಯ್ಟ್ ಹಂಡ್ರೆಡ್ ಪಾಯಿಂಟ್ಸ್ ಬರುವಂಥ ಚಾನ್ಸಸ್ ಯಥೇಚ್ಛಗೆ ಮಾರ್ಕೆಟಲ್ಲಿ ಕಂಡು ಬರ್ತಾ ಇದೆ. ಖಂಡಿತ ಬರುತ್ತೆ, ಖಂಡಿತ ಬರುತ್ತೆ, ಯಾವುದೇ ಥರದ ಅನುಮಾನ ಬೇಡ, ಯಾವುದೇ ಥರದ ಅನುಮಾನ ಬೇಡ. ಹಂಡ್ರೆಡ್ ಪರ್ಸೆಂಟ್ ಅಂತೂ ಅಲ್ಲಿಗೆ ಬಂದೇ ಬರುತ್ತೆ. ಟಾರ್ಗೆಟ್ ಇಲ್ಲಿಗೆ ಬಂದಿರೋದು ಅಲ್ಲಿಗೆ ಬರಲ್ವಾ ನೋಡಿ, ಅರ್ಥ ಮಾಡ್ಕೊಳ್ಳಿ. ಇಲ್ಲೇ ನಾವು ಐಡೆಂಟಿಫಿಕೇಷನ್ ಮಾಡೋದಕ್ಕೆ ಆಗಿಲ್ಲ ಅಂದಿದ್ರೆ, ನಾನು ಹೇಳಿದೆ ಇಲ್ಲಿ ಯಾವ ಥರ ಐಡೆಂಟಿಫಿಕೇಷನ್ ಮಾಡ್ತೀರಾ ಅಂತ. ನೀವೇನಾದರೂ ಹೋಗಿ ಇಲ್ಲಿ ಐಡೆಂಟಿಫಿಕೇಷನ್ ಮಾಡಿದಿದ್ರೆ ಎಸ್ ಎಲ್ ಹೊಡೆದು ಬಿಡ್ತಾಯಿತ್ತು ನೋಡಿ ಇಲ್ಲಿ. ಬಟ್ ಇಲ್ಲಿ ಐಡೆಂಟಿಫಿಕೇಷನ್ ಮಾಡಿ ಪ್ರೈಸ್ ಮೂವ್ ಆಗಿದೆ, ಪ್ರೈಸ್ ಮೂವ್ ಆಗಿದೆ ನೋಡಿ ಇಲ್ಲಿ. Thousand six hundred points, thousand six hundred thirty five points running ಖಂಡಿತ ಹೋಗುತ್ತೆ. Thousand six hundred thirty two points running. ಅರ್ಥ ಮಾಡ್ಕೊಳ್ಳಿ, ಸಿಂಪಲ್ ಆಗಿರುವಂಥ trading ಟೆಕ್ನಿಕ್ಕು, ಸಿಂಪಲ್ ಆಗಿರುವಂಥ trading ಟೆಕ್ನಿಕ್. ಬಂಧುಗಳೇ ಗಮನಿಸಿ, ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ಹೇಳ್ತಾ ಇದ್ದೆ. ಈ ಪಾಯಿಂಟ್ಗೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಅಂತ ಹೇಳ್ತಾ ಇದ್ದೆ. ಖಂಡಿತ ಪ್ರೈಸ್ ಬಂದೇ ಬಿಡ್ತು ನೋಡಿ. Thousand eight hundred point thousand eight hundred point complete ಆಗಿದೆ. Thousand eight hundred point complete ಆಗಿದೆ. ಸೆಕೆಂಡ್ ಟಾರ್ಗೆಟನ್ನು ಕೂಡ ರೀಚ್ ಆಗಿದೆ ಬಂಧುಗಳೇ, ಸೆಕೆಂಡ್ ಟಾರ್ಗೆಟನ್ನು ಕೂಡ ರೀಚ್ ಆಗಿದೆ. ಸ್ಟಿಲ್ ರನ್ನಿಂಗ್, ಸ್ಟಿಲ್ ನನ್ನ ಪ್ರಕಾರ ಈ ಪಾಯಿಂಟಿಗೆ ಬರುತ್ತೆ. Two thousand two hundred points ಈ ಲೆವೆಲಿಗೆ ಬರುತ್ತೆ ಬಂಧುಗಳೇ. ಸ್ಟಿಲ್ ಗಮನಿಸಿ ಇಲ್ಲಿ two thousand one hundred fifteen points, ಎರಡು ಸಾವಿರದ ನೂರ ಹದಿನೈದು ಪಾಯಿಂಟ್ಸ್ ಸ್ಟಿಲ್ ರನ್ನಿಂಗ್. ಆ್ಯಕ್ಚುಲಿ ಬಂದು two thousand one hundred seventy one points ಹತ್ರ ಹೋಗಿತ್ತು. Almost two thousand one hundred fifteen points ಲೆಕ್ಕ ಹಾಕ್ಕೊಳ್ಳಿ.
ನೋಡಿ ಬಂಧುಗಳೇ, ಎಕ್ಸಾಕ್ಟಾಗಿ ಈ ಟಾರ್ಗೆಟನ್ನು ಕೂಡ ರೀಚ್ ಮಾಡಾಗಿದೆ ಮಾರ್ಕೆಟ್. ಎಕ್ಸಾಕ್ಟಾಗಿ ಈ ಟಾರ್ಗೆಟನ್ನು ಕೂಡ ರೀಚ್ ಆಗಿದೆ. Two thousand two hundred twenty two points, two thousand two hundred twenty two points single trade, single trade. ಅರ್ಥ ಮಾಡ್ಕೊಳ್ಳಿ. ಇನ್ನು ಮೇಲಕ್ಕೆ ಹೋಗುತ್ತೆ ಬಿಡಿ, ಇನ್ನು ಮೇಲಕ್ಕೆ ಹೋಗುತ್ತೆ. ಸದ್ಯಕ್ಕೆ ಇಲ್ಲಿಗೆ ಕ್ಲೋಸ್ ಮಾಡ್ತೇನೆ ಈ ಒಂದು ಟ್ರೇಡನ್ನು, ಸದ್ಯಕ್ಕೆ ಇಲ್ಲಿಗೆ ಕ್ಲೋಸ್ ಮಾಡ್ತೇನೆ. ಫಸ್ಟ್ ಟಾರ್ಗೆಟ್ ಇದ್ದಿದ್ದು ನಮ್ಮದು ತೌಸಂಡ್ ಪಾಯಿಂಟ್ಸ್ ಹತ್ರ. ಸೆಕೆಂಡ್ ಟಾರ್ಗೆಟ್ ಬಂದುಬಿಟ್ಟು ಈ point two thousand two hundred twenty two points single trade. ಅರ್ಥ ಮಾಡ್ಕೊಳ್ಳಿ, ಸಿಂಪಲ್ ಆಗಿರುವಂಥ ಕಾನ್ಸೆಪ್ಟನ್ನು ಅಪ್ಲೈ ಮಾಡಿರುವಂಥದ್ದು, ಯಾವುದೇ ಕಾರಣಕ್ಕೂ ಕಾಂಪ್ಲಿಕೇಟೆಡ್ ಅಲ್ಲ. ಸಿಂಪಲ್ ಆಗಿರುವಂಥ ಕಾನ್ಸೆಪ್ಟನ್ನು ಅಪ್ಲೈ ಮಾಡಿ two thousand two hundred twenty two points ಈ ಒಂದು ಟ್ರೇಡಲ್ಲಿ ಬಂದಿದೆ. ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, two thousand two hundred twenty two points divided by two hundred nineteen points ರಿಸ್ಕನ್ನು ನೀವು ಮಾಡಿದ್ರೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಅಲ್ಲ, near to the one is to eleven risk reward trade, one is to eleven, one is to eleven risk reward trade done and dusted. ಏನು ಹೇಳಿ, one is to eleven risk reward trade done and dusted. ಅರ್ಥ ಆಗ್ತದೆಯಾ? ಯಾವ ಥರ ಇಲ್ಲಿ ನಾವು ಅನಾಲಿಸಿಸ್ ಮಾಡಿಕೊಟ್ವಿ, ಎಲ್ಲಿ ಬೈಯರ್ಸ್ ಇದ್ದಾರೆ, ಯಾವ ಥರ ಇದ್ದಾರೆ, ಇಲ್ಲಿ ಹಿಂದೆ ಏನಾಗಿದೆ, ಇಲ್ಲೋಗಿ ಬೈ ಮಾಡೋದು ಹೆಂಗಿರುತ್ತೆ, ನಾವು ಇಲ್ಲಿ ಬೈ ಮಾಡೋದು ಹೆಂಗಿರುತ್ತೆ, ಪ್ರತಿಯೊಂದನ್ನು ಪ್ರತಿಯೊಂದನ್ನು ಇನ್ಡೆಪ್ತಾಗಿ ತಿಳಿಸ್ಕೊಟ್ಟಿದ್ದೀನಿ. ಅರ್ಥ ಆಯ್ತಲ್ಲ? ಒಂದು ಸಿಂಪಲ್ ಆಗಿರೋ ಕಾನ್ಸೆಪ್ಟನ್ನು ಅಪ್ಲೈ ಮಾಡಿದ್ರೆ ಯಾವ ಥರ ಟಾರ್ಗೆಟ್ನ ರೀಚ್ ಮಾಡ್ಕೊಬೋದು ಅನ್ನೋದನ್ನ ಸಂಪೂರ್ಣವಾಗಿ ಲೈವ್ ಮಾರ್ಕೆಟ್ನಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಟ್ರೇಡ್ನ information ಈ ಒಂದು ಟ್ರೇಡ್ನ information ಯಾವ ಥರ ಇತ್ತು ಎಂಬುದನ್ನು ನಿಮ್ಮ ಒಂದು ಅತ್ಯಮೂಲ್ಯವಾದ ಒಂದು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ದೀರಾ, ನಿಮ್ಮ ಒಂದು ಅತ್ಯಮೂಲ್ಯವಾದ ಒಂದು ಕಮೆಂಟ್ ಅತ್ಯಮೂಲ್ಯವಾದದ್ದು, ಅದನ್ನು ತಿಳಿಸ್ಕೊಡೋದ್ರಲ್ಲಿ ಮರಿಲೇಬೇಡಿ ಕಮೆಂಟ್ ಬಾಕ್ಸಲ್ಲಿ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬ ನಮ್ಮ ಕನ್ನಡಿಗರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.